ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ದೇವರು ಒಳ್ಳೆಯದು ಮಾಡಲಿ. ಈ ದಿನದ ವಿಡಿಯೋನ ಪ್ರಾರಂಭ ಮಾಡೋಣ.
ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದರೆ ಆರೋಗ್ಯ ಸಲಹೆಯೊಂದಿಗೆ ಈ ಕಸಿ ಇಲ್ಲದೆ ಬೀಜದಿಂದ ಬಂದಿರೋ ಗಿಡದ ಹಣ್ಣನ್ನು ನೋಡಬಹುದು.
ಇದು ಬಹಳ ದೊಡ್ಡ ಗ್ರೋ ಬ್ಯಾಗ್ ಇದು. ಈ ಗ್ರೋ ಬ್ಯಾಗನ್ನು ನಾನೇ ಆ ಒಂದು ಸೀಟನ್ನು ತಗೊಬಂದು ನಾನೇ ರೆಡಿ ಮಾಡಿರೋದು.
ಇದು ಕೊತ್ತಂಬರಿ ಗಿಡ. ನೋಡಿ, ಇಲ್ಲಿ ಜಾಗ ಇತ್ತು, ಈ ಕಡೆ ಈ ಕಡೆ
ನೋಡಿ, ಇದು ಹಲಸಿನ ಚಿಪ್ಪೆ. ನಾನು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಸಂಪೂರ್ಣವಾಗಿ ಸೇರಿಸಿ ಕಲಸಿ ಆ ಒಂದು ಅದರಲ್ಲಿ ಅಲ್ಲಿ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿದ್ದೀನಿ. ಅದ್ರ ಮೇಲೆ ಮಣ್ಣು ಹಾಕಿ ಒಂದು ನಾಟಿ ಗೆಣಸು ಬರುತ್ತಲ್ಲ ಬಳ್ಳಿ, ಆ ಬಳ್ಳಿ ನನ್ನ ಹತ್ರ ಇತ್ತು, ಅದನ್ನು ನೆಟ್ಟಿದ್ದೀನಿ ಇಲ್ಲಿ. ಚಿಗುರು ಆಗ್ತಾಯಿದೆ ಚೆನ್ನಾಗಿ. ಮತ್ತು ನೀರು ಸ್ವಲ್ಪ ಮಟ್ಟಿಗೆ ಹಾಕ್ತಾ ಇದ್ದರೆ ಅದು ಗೊಬ್ಬರ ಆಗುತ್ತೆ. ಇದು ಒಂದು ಈ ಸೊಪ್ಪಿದೆಯಲ್ಲ, ಈ ಸೊಪ್ಪು ಮಾತ್ರ ಬೇರು ಸಮೇತ ತೆಗ್ದಾಕ್ಬಿಡ್ಬೇಕು, ಇಲ್ಲ ಅಂದರೆ ಬೇರೆ ಬೆಳೆಯೋದಕ್ಕೆ ಜಾಗನೇ ಕೊಡಲ್ಲ. ಇದು ಒಂದು ಈರುಳ್ಳಿ ನೋಡಿ, ಕೆಟ್ಟೋ
ಮೊಳಕೆ ಬಂದ ಈರುಳ್ಳಿನ
ಬಿಟ್ಟಿತ್ತು, ಮೊಳಕೆ ಬಂದಿತ್ತು. ಆ ಈರುಳ್ಳಿನ ನಾನು ಇಲ್ಲಿ ಹಾಕಿದೆ, ಅದು ತೊಪ್ಪಲು ಬಂದಿದೆ. ಒಂದು ಸತಿ ಕಟ್ ಮಾಡಿದ್ದಾಯಿತು, ಮತ್ತೊಂದು ಸಲ ಬಂದಿದೆ. ಓಕೆ, ಇದು ಸೀಬೆಕಾಯಿದು ಗಿಡದ ಬುಡ ದಪ್ಪ ಇದೆ, ಉದ್ದವಾಗಿ ಬೆಳ್ಕೊಂಡಿದೆ, 4-5 ರೆಂಬೆಗಳಿದ್ದಾವೆ. ಇದು ಸೆಣಬು ಗಿಡ. ಮತ್ತು ನೋಡಿ ಇಲ್ಲಿ ಹಾಕಿರೋದು, ಇಲ್ಲಿ ಸ್ವಲ್ಪ ಖಾಲಿ ಖಾಲಿ ಇದ್ದಿದ್ದು ವೇಸ್ಟ್ ಆಗಬಾರ್ದಂತ ನಾನು ಈ ಥರ ಮಾಡಿದ್ದೀನಿ. ಇಲ್ಲಿ ಒಂದು 3
ಹಲಸಿನ ಮೂಡೆಯ ಚಿಪ್ಪೆಯನ್ನು ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿ ಮಣ್ಣಿನೊಳಗಡೆ ಮಿಶ್ರಣ ಮಾಡಿ ಇಲ್ಲಿ ಹಾಕಿದ್ದೀನಿ, ಕೊಳೆತು ಗೊಬ್ಬರ ಆಗಲಿ ಅಂತ.
ಅದು ಒಂದಾದಮೇಲೆ ಒಂದು ಹಿಂಗೆ ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕಿಟ್ಟಿದ್ದೀನಿ, ಅದೇ ಕೊಳೆತು ಗೊಬ್ಬರ ಆಗಲಿ ಅಂತ ಹೇಳಿ. ಯಾಕಂದರೆ ನಾನು ಈಗ ಎಲ್ಲ ಲಿಕ್ವಿಡ್ ಗೊಬ್ಬರ ಮಾಡ್ತಾಯಿದ್ದೀನಿ, ಹಾಗಾಗಿ ಈ ಚಿಪ್ಪೆನ ಗೊಬ್ಬರ ಆಗಲಿ. ಇಲ್ಲಿ ಜಾಗ ಖಾಲಿ ಇತ್ತು, ಖಾಲಿ ಇದ್ದಿದ್ದ ಜಾಗಕ್ಕೆ ನಾನು ಹಾಕಿ ಗೊಬ್ಬರ ಆಗಲಿ ಇದರಲ್ಲಿ ಅಂತ ಹೇಳ್ಬಿಟ್ಟು ಹಾಕಿಟ್ಟಿದ್ದೀನಿ. ಚಿಂತಾಮಣಿ ಚೆಂಡು ಹೂವು ಇದೆ, ಒಂದು ಮ್ಯಾಂಗೋ ಗಿಡ ಇದೆ. ಈ ಮ್ಯಾಂಗೋ ಗಿಡದಲ್ಲಿ ನಾನು ಇದು ಒಂದು ಬಳ್ಳಿ, ಚಿಕ್ಟಿಕಾಯಿ ಬಳ್ಳಿ ಹಾಕಿದ್ದೀನಿ, ಅದಿನ್ನೂ ಚಿಕ್ಕದು. ಇಲ್ಲಿ ಬರ್ತಾ ಇದೆ ನೋಡಿ ಹಣ್ಣು, ಸೀಬೆ ಹಣ್ಣು. ಎಷ್ಟು ದಪ್ಪ ದೊಡ್ಡ ಗಾತ್ರ, ಬರೀ ಇಷ್ಟು ಗಿಡದಲ್ಲಿ 4 ಹಣ್ಣು ಬಿಟ್ಟಿದ್ದಾವೆ.
ಇನ್ನೂ ಸ್ವಲ್ಪ ಹಣ್ಣಾಗಬೇಕು. ಅದು ಮೇಲೆ ಇರೋದು ಗಿಡ, ಅದು ಸೀಬೆಕಾಯಿ ಗಿಡ.
ಈ ಗಿಡನ ಮೇಲೆ ಹಿಡಿದು ಕಟ್ಟಿದ್ದೆ, ಅಲ್ಲಿ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿಗೆ. ಆದರೆ ಅದು ದಾರ ಕಟ್ಟಾಗಿದೆ, ಕಟ್ಟಾಗಿ ಬಿದ್ದೋಗ್ಬಿಟ್ಟಿತ್ತು. ನಾನು ಬಟ್ಟೆ ಒಗೆಯೋ ಹಗ್ಗದ ಬಟ್ಟೆ ಒಣಗಾಕೋ ಹಗ್ಗದ ಮೇಲೆ ನಾನು ಹೀಗೆ ಹಾಕಿದ್ದೀನಿ. ಈಗ
ನೋಡಿ, ನೋಡಬಹುದು ನೀವು, ತುಂಬ ದೊಡ್ಡದಾಗಿದೆ, ಬಹಳ ಸೈಜ್ ಇದೆ. ಎಷ್ಟು ಚೆನ್ನಾಗಿದ್ದಾವೋ ನೋಡೋಕ್ಕೆ, ಎಷ್ಟು ಸುಂದರವಾಗಿದ್ದಾವೆ. ತುಂಬಾ ಖುಷಿ ಆಗುತ್ತೆ ನೋಡಿ. ಕೈಯಲ್ಲಿ ಹಿಡ್ಕೊಂಬಿಟ್ರೆ ಆ ಕೈಯಿಂದ ಎಷ್ಟು ದಪ್ಪ ಇದೆ ನೋಡಿ, ಅದು ನೋಡ್ಬೋದು. 4 ಅಷ್ಟೇ ಬಿಟ್ಟಿರೋದು ಈ ಗಿಡದಲ್ಲಿ, 4ಕ್ಕೂ ಅಷ್ಟೇ ಗಾತ್ರದಲ್ಲಿದೆ. ಟೇಸ್ಟ್ ಹೇಗಿದೆ ನೋಡಬೇಕು. ಇದೇ ಪ್ರಪ್ರಥಮ ಬಾರಿಗೆ ಬಿಟ್ಟಿರೋಂತಹದ್ದು. ಇದು 3 ವರ್ಷದ ಗಿಡ, ಬೀಜದಿಂದ ಬಂದಿರೋದು. ನಾನು ತಂದಿರೋ ಹಣ್ಣನ್ನು ಕೊಳ್ತಿರೋ ಹಣ್ಣು ನಾನು ಡಸ್ಟ್ಬಿನ್ಗೆ ಹಾಕ್ದಿರ ಅದನ್ನು ಕಿಚನ್ ಕಾಂಪೋಸ್ಟ್ಗೆ ಹಾಕಿ ಗೊಬ್ಬರ ಆದ ನಂತರ ಅದನ್ನು ನಾನು ಪಾಟ್ಗಳು ಹಾಕಿದಾಗ ತಾನಾಗೆ ತಾನೇ ಬಂದಿರೋ ಗಿಡಗಳಿವು. ಜಾಸ್ತಿ ಮಣ್ಣಿರೋದ್ರಿಂದ ಇದರಲ್ಲಿ ಕಾಯಿ ಬಂದಿದೆ. ಇನ್ನೊಂದು ಗಿಡನೂ ಅಷ್ಟೇ. ಮತ್ತು ಇನ್ನೊಂದು 2-3 ಗಿಡಗಳಿದ್ದಾವೆ, ಆದರೆ ಅದು ಎಲ್ಲ ಚಿಕ್ಕ ಪಾಟಲ್ಲಿರೋದ್ರಿಂದ ಅದರಲ್ಲಿ ಕಾಯಿನೂ ಬರಲಿಲ್ಲ, ಗಿಡ ಇಷ್ಟು ದೊಡ್ಡದಾಗಿ ಬೆಳ್ಕೊಳ್ಲಿಲ್ಲ. ಟೆರೆಸ್ ಗಾರ್ಡನಲ್ಲಿ ನೋಡಿ ಈ ಥರ ಬೆಳೆಯೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಚಿಕ್ಕ ಪಾಟಲ್ಲಿ ತಾನಾಗೆ ಬಂದಿರೋದು, ನಾನು ಹಂಗೆ ಬಿಟ್ಟಿದ್ದೀನಿ. ಆದರೆ ಇದು ಗಿಡ ಸ್ವಲ್ಪ ಮಟ್ಟಿಗೆ ಬೆಳೆದಿದೆ ಅಷ್ಟೇ, ಇದರಲ್ಲಿ ಕಾಯಿ ಏನಿಲ್ಲ. ನೋಡಿ, ನೋಡ್ಬೋದು ನೀವು. ಮತ್ತೊಂದು ಗಿಡ ಸುಮಾರಾಗಿ ದೊಡ್ಡದಾಗಿದೆ. ಇದು ಇಷ್ಟೇ ಸೊಪ್ಪು ಹಾಕ್ತಾರಲ್ಲ ಅದರಲ್ಲಿ ತಾನಾಗೆ ಬಂದಿರೋದು, ನಾನು ಕಿತ್ತಿಲ್ಲ. ಸ್ವಲ್ಪ ಮಟ್ಟಿಗೆ ಉದ್ದವಾಗಿ ಬೆಳ್ಕೊಂಡಿದೆ ಅಷ್ಟೇನೆ. ಒಂದು 2-3 ಕೊಂಬೆಗಳಿದ್ದಾವೆ, ಅದರಲ್ಲೇನು ಕಾಯಿ ಬಿಟ್ಟಿಲ್ಲ. ಅಗಲ ಇದೆ ಮಣ್ಣು ಒಂದು ಸ್ವಲ್ಪ ಜಾಸ್ತಿ. ಇದರಲ್ಲಿ ನಾನು ಮುಂಗುರು ಬಳ್ಳಿನೂ ಹಾಕಿದ್ದೆ, ನೋಡಿದ್ದೀರಲ್ಲ ಅಲ್ಲಿ ಮುಂಗುರು ಬಳ್ಳಿ. ಇದೆಲ್ಲ ಬಳ್ಳಿ ಚಿಟ್ಟಿಕಾಯಿ ಬಳ್ಳಿ. ಇದು ಚಪ್ಪರ ತಾತ್ಕಾಲಿಕವಾಗಿ ಹಾಕಿರುವಂಥದ್ದಿದು.
ಈ ಚಪ್ರದಲ್ಲಿ ಹೆಚ್ಚು ಬಳ್ಳಿಗಳು ಇದ್ದಿದ್ದರಿಂದ ಈ ಬಳ್ಳಿ ಇದು ಚಪ್ರ ಬಗ್ಗುತ್ತಾ ಇದೆ. ಬಳ್ಳಿ ತೂಕ ಇರೋದ್ರಿಂದ ಎಲ್ಲ ಒಂದು ತುಂಬ ಬಳ್ಳಿಗಳಿದ್ದಾವೆ. ಸೊ ಹಂಗಾಗಿ ಈ ಒಂದು ಚಪ್ರ ಏನಾಗಿದೆ, ಬಗ್ಗಿದೆ. ಈ ಬಳ್ಳಿ ಎಲ್ಲ ಚಿಟಿಕಾಯಿ ಎಲ್ಲ ಬಿಟ್ಟ ನಂತರ, ಎಲ್ಲ ಪೂರ್ಣ ಆದ ನಂತರ ಆ ಬಳ್ಳಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಹಾಕಬೇಕು ಚಪ್ರನ. ಇಲ್ಲಿ ಇನ್ನೊಂದು ಟೆರೆಸ್ ಮೇಲೆ ಈ ಸೆಬೆಕಾಯಿ ಗಿಡ. ಇದು ಕ್ರಾಫ್ಟೆಡ್ ಗಿಡ ಅಲ್ವೇ ಅಲ್ಲ,
ನೋಡಿ,
ಇದು ಕಸಿ ಮಾಡಿರೋ ಗಿಡ ಅಲ್ವೇ ಅಲ್ಲ, ಇದು ಅತ್ಯುತ್ತಮವಾಗಿ ಬೆಳ್ಕೊಂಡಿದೆ.
ಎಷ್ಟಿಗೆ ಒಂದು 2 kg ಸಿಕ್ತು ಹಣ್ಣು, ಖುಷಿ ಆಗುತ್ತೆ.
ಹಣ್ಣು ತುಂಬ ರುಚಿಕರವಾಗಿದೆ. ಇವಾಗ ಇದರಲ್ಲಿ 4 ಇದಾವಷ್ಟೇ.
ಇಷ್ಟ ಬಿದ್ದೇ ಸಾಕೋದು, ಕಷ್ಟ ಬಿದ್ದಿಲ್ಲ.
ಇದರಲ್ಲಿ 2 kg ಅಷ್ಟು
ಇಷ್ಟಪಟ್ಟು ನಾವು ಗಿಡಗಳು ಸಾಕ್ತೀವಿ.
ಸೀಬೆಕಾಯಿ ಇತ್ತು.
ಅದಕ್ಕೆ ಸಾಕಿದ ಪ್ರತಿಫಲ ನಮಗೆ ಕೊಟ್ಟರು ಗಿಡಗಳಂದರೆ ನಮಗೆಷ್ಟು ಸಂತೋಷ ಆಗುತ್ತೆ ಅಲ್ವಾ?
ನಾವು ಟೆರೆಸ್ಸಲ್ಲಿ ಮಣ್ಣು, ಗೊಬ್ಬರ, ನೀರು ಎಲ್ಲ ಹಾಕಿ ಚೆನ್ನಾಗಿ ಪೋಷಣೆ ಮಾಡಿರ್ತೀವಲ್ವ, ಆ ತಕ್ಕಂತೆ ಪ್ರತಿಫಲ ನಮ್ಮ ಕೈಗೆ ಸಿಕ್ಕೋಗ ಅದರ ಖುಷಿನೇ ಬೇರೆ, ಅದರ ಆನಂದವೇ ಬೇರೆ. ಅದನ್ನು ಬೇರೆಯವ್ರಿಗೆ ತಿನ್ನಲಿಕ್ಕೆ ಕೊಡೋಕ್ಕೆ ಒಂದು ಆನಂದ ಬಹಳ ತುಂಬ ಖುಷಿಯಾಗತ್ತೆ ಈ ಒಂದು ಸಮಯದಲ್ಲಿ. ಈ ಗಿಡದ ಬುಡ ನೋಡಿ ಇಷ್ಟು ದಪ್ಪ ಇದೆ. ಗಿಡದ ಬುಡದಿಂದನೇ 2 ಕೌಲು, 2 ಕೌಲಿಂದ ಜಾಸ್ತಿ ಕೌಲು ಹೊಡೆದು ಬುಷಿಯಾಗಿ ಬೆಳ್ಕೊಂಡಿದೆ ಗಿಡ. ನೋಡಬಹುದು ನೀವು, ಬುಷಿ ತುಂಬ ಬುಷಿಯಾಗಿದೆ. ಇದರ ಪಾಟುನೂ ದೊಡ್ಡದಾಗಿದೆ. ಪಾಟು ಅಂದರೆ ನಾನು ತಯಾರಿಸಿರುವಂತಹ ಗ್ರೋ ಬ್ಯಾಗ್ ಥರ ಇದು ದೊಡ್ಡದಾಗಿದೆ ನೋಡಿ, ಎಷ್ಟುದ್ದ ಇದೆ. ಅದು ತುಂಬ ಹೆಚ್ಚಿಗೆ ಜಾಸ್ತಿನೇ ಮಣ್ಣು ಹಾಕಿದ್ದೀನಿ. ಅದರಲ್ಲಿ ಇದು 20 ಲೀಟ್ರ್ ಪೇಂಟ್ ಬಕೆಟಲ್ಲಿ ಇದು ಸಹ ತಾನಾಗೆ ಅದೇ ಪಾಟಲ್ಲೇ ಬಂದಿರುವಂತಹದ್ದು. ಅದರಲ್ಲೇನು ಕಾಯಿ ಬಿಟ್ಟಿಲ್ಲ, ಯಾಕಂದರೆ ಮಣ್ಣು ಜಾಸ್ತಿ ಬೇಕಾಗುತ್ತೆ ಅನಿಸುತ್ತೆ. ಎಲ್ಲಿ ಮಣ್ಣು ಇದಕ್ಕೆ ಜಾಸ್ತಿ ಇರುತ್ತೋ, ಯಾವ ಗಿಡಕ್ಕೆ ಮಣ್ಣು ಜಾಸ್ತಿ ನಾನು ಹಾಕಿದ್ದೀನೋ ಆ ಗಿಡದಲ್ಲಿ ಮಾತ್ರ ಹಣ್ಣು ಬಿಟ್ಟಿದೆ. ಸ್ವಲ್ಪ ಇರೋ ಅಂತಹ ಮಣ್ಣಲ್ಲಿ ಬಿಟ್ಟಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಇದು ಕಟ್ ಮಾಡೋ ಕೊಯ್ಲು ಆಗಿದೆ, ಕೊಯ್ಲಿಗೆ ಬಂದಿದೆ ಇದು ಹಣ್ಣು. ಈಗ ನಾನು ಕೊಯ್ಲು ಮಾಡಿದೆ ನೋಡಿ, ಚೆನ್ನಾಗಿದೆ. ಸ್ವಲ್ಪ ಕೊಂಬೆಗಳೆಲ್ಲ ತಗಲಿ ತಗಲಿ ಸ್ವಲ್ಪ ರ್ಯಾಷಸ್ ಆಗಿದೆ ನೋಡಿ. ಇದನ್ನು ಅಷ್ಟೇ ಕೊಂಬೆಗಳು ತಗಲಿಬಿಟ್ಟು ರ್ಯಾಷಸ್ ಆಗಿದೆ. ಮೇಲ್ಗಡೆ ಇದೆಯಲ್ಲ ಗಾಳಿಗಷ್ಟೇ. ಈ ಹಣ್ಣು ಒಂಚೂರು ಏನೇನೂ ಆಗಿಲ್ಲ. 2 kg ಸಿಕ್ತಲ್ವ, 2 kgಯಲ್ಲಿನೂ ಒಂದು ಚೂರು ಹುಳ ಬೀಳಲಿಲ್ಲ. ಬಹಳ ಟೇಸ್ಟಾಗಿತ್ತು, ಬೀಜನೂ ಕಡಿಮೆ, ತುಂಬ ಚೆನ್ನಾಗಿದೆ ತಳಿ ಮಾತ್ರ ಇದು.
ಇದನ್ನು ನಾನು ಕಸಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕಸಿ ಮಾಡಿ ಇನ್ನೊಂದು ಗಿಡ ಇದನ್ನೇ ಮಾಡಿಬಿಟ್ಟು ಹಾಕೋಣ ಅಂದ್ಕೊಂಡಿದ್ದೀನಿ. ಆಗ 3 ವರ್ಷದ ಕಾಲ ಏನು ಬೇಕಾಗಿರಲ್ಲ. ಕಸಿ ಸಕ್ಸಸ್ ಆಗುತ್ತಾ ಇಲ್ಲೋ ಗೊತ್ತಿಲ್ಲ. ಕಸಿ ಮಾಡುವ ಮೆಥಡ್ ರೀತಿ ಅದು ನನಗೆ ಗೊತ್ತು, ಅದು ಮಾಡಬೇಕಂತ ಹೇಳ್ತೀನಿ ಅಂದ್ಕೋತಿದ್ದೀನಿ. ಅದು ಸಕ್ಸಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ನಾನು ಮಾಡಿದಾಗ ನಾನಾಗ ಈ ವಿಡಿಯೋ ಮಾಡಿ ತಮಗೆಲ್ಲರಿಗೂ ಹೇಳ್ತೇನೆ. ಇದಕ್ಕೆ ಪ್ರತಿದಿನ ನಾನು ಇತ್ತೀಚೆಗೆ ನಾನು ಆ ಲಿಕ್ವಿಡ್ ಗೊಬ್ಬರ ಥರ ಮಾಡ್ತೀನಿ. ಲಿಕ್ವಿಡ್ ಗೊಬ್ಬರ ಅಂದರೆ ಕಿಚನ್ ಕಾಂಪೋಸ್ಟ್ನ ನಾನು ಗೊಬ್ಬರಕ್ಕೆ ಹಾಕಿ ಗೊಬ್ಬರ ಮಾಡ್ತಾಯಿಲ್ಲ. ಇವಾಗ ಒಂದು ಟಬ್ಬಲ್ಲಿ ಹಾಕ್ತೀನಿ, ಟಬ್ಬಲ್ಲಿ ಅದು ಕಿಚನ್ ಕಾಂಪೋಸ್ಟ್ ಹಾಕಿ ನೀರು ಹಾಕಿ ತುಂಬಿಸಿ ಇಟ್ಟಿರ್ತೀನಿ. ಇವತ್ತಿಟ್ಟರೆ ಮತ್ತೆ ಬೆಳಗ್ಗೆ ಮಾರನೇ ದಿವಸ ನಾನು ಆ ನೀರನ್ನು ಪ್ರತಿ ಎಲ್ಲ ಗಿಡಕ್ಕೂ ಹಾಕ್ತೀನಿ ನಾನು. ಹಾಗಾಗಿ ಅವು ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಅದು ಪ್ರತಿದಿನ ನೀರು ಜೊತೆಗೆ ಗೊಬ್ಬರ ಸೇರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಗಿಡಗಳು ಚೆನ್ನಾಗಿದ್ದಾವೆ. ನೀರು ಹಾಕೋ ಬದಲು ಜೊತೆಗೆ ಆ ಒಂದು ಕಾಂಪೋಸ್ಟ್ ತಿಳಿ ನೀರನ್ನೇ ಹಾಕ್ತೀನಿ. ಯಾಕಂದರೆ ಅದಕ್ಕೇನು ಜಾಸ್ತಿ ನೀರು ಬೇಕಾಗಿರಲಿಲ್ಲ. ಫಸ್ಟಿಗೆ ತೆಗಿತೀವಲ್ಲ ನೀರು, ಅದಕ್ಕೆ ಮಾತ್ರ ನೀರು ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ. ಸೆಕೆಂಡ್ ಟೈಮು ತಗೊಳ್ಬೇಕಾದಾಗ ನೀರು ಹಾಕಿನೇ ತಗೊಳ್ಳೋದು ನಾನು. ಹಾಗಾಗಿ ಅದಕ್ಕೇನು ಬೇಕಾಗಿಲ್ಲ ನೀರು ಮಿಶ್ರಣ ಮಾಡೋದು, ಹಂಗೆ ಡೈರೆಕ್ಟಾಗೆ ಹಾಕ್ಬೋದು ನೀರು ಗಿಡಗಳಿಗೆ. ನೋಡಿ, ಇಲ್ಲಿ ನಾನು ಇವು ಮೆಣಸಿನ್ಕಾಯಿ ದಾಸವಾಳ ಅಂತಾರೆ ಇದನ್ನು. ಇದು ಸರಸ್ವತಿ ಕಲರು ಒಂದು ರೆಡ್ ಕಲರು. ಇದರಲ್ಲಿ ಈ ದೊಡ್ಡ ಗ್ರೋ ಬ್ಯಾಗಲ್ಲಿ ನಾನು 2 ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಚಿಟಿಕಾಯಿ ಎಲ್ಲೋ ಬೀಜ ಇತ್ತು ಅನಿಸುತ್ತೆ ನೋಡಿ. ಇದು ಕೆಂಪು, ಅದು ಚಿಟಿಕಾಯಿ ಬಳ್ಳಿನೂ ಐತೆ. ಇದು ಚೆಂಡು ಹೂವು ಸಸಿ ತಾನಾಗೆ ಬಂದಿರೋದು, ಅದಕ್ಕೆ ನಾನೇನು ಮಾಡಲಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಇದಕ್ಕೆ ನಾವು ಜಾಸ್ತಿ ವಿಶೇಷವಾಗಿ ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ. ನುಗ್ಗೆ ಗಿಡ ನೋಡಿ ಚೆನ್ನಾಗಿ ಎಲೆ ಬುಷಿಯಾಗಿ ಬೆಳ್ಕೊಂಡಿದೆ. ಅದನ್ನು ಕೊಯ್ಲು ಮಾಡಬೇಕು. ನಾನು ಎಲೆ ಕಡ್ಡಿ ಕಡ್ಡಿ ಹಾಗೆ ಮುರಿದು ಬಿಡ್ತೀನಿ. ಮುರಿದ್ರೆ ಮತ್ತೆ ಚಿಗುರು ಚೆನ್ನಾಗಿ ಈ ಥರ ಬರುತ್ತೆ. ಮುರಿದಿಲ್ಲ, ಬರೀ ಸೊಪ್ಪು ಕಡ್ಡಿ ಮಾತ್ರ ಕಿತ್ಕೊಂಡೆ ಅಂತಂದರೆ ಇಷ್ಟು ಬುಷಿಯಾಗಿ ಬರೋದಿಲ್ಲ. ಇದು ಒಂದು ದಿನ ಪ್ರತಿದಿನ ನೀರು ಹಾಕಬೇಕು. ಬೆಳಗ್ಗೆ ಸಾಯಂಕಾಲ ಕೂಡ ಒಂದು ದಿವಸ ಒಂದು ಟೈಮ್ ಹಾಕಿಲ್ಲ ಅಂದರೆ ಕೆಂಪಗಾಗೋಗ್ಬಿಡುತ್ತೆ, ಹಳದಿ ಆಗೋಗ್ಬಿಡುತ್ತೆ ಎಲೆ.
ಇದೊಂದು ಗ್ರೋ ಬ್ಯಾಗು. ಈ ಗ್ರೋ ಬ್ಯಾಗಲ್ಲಿ ಟೊಮೊಟೊ ಸಸಿ ಹಾಕಿದ್ದೆ ಮತ್ತು ಒಂದು ಬೀನ್ಸ್ ಬಂದಿದೆ ವೇಸ್ಟ್ ಆಗಿರೋದು. ಆಮೇಲೆ ಒಂದು ವೇಸ್ಟ್ ಆಗಿತ್ತು ಅಂತ ನಾನು ಹಾಕಿದ್ದೆ, ಬಟ್ ಅದು ಬಂದಿದೆ. ಮತ್ತು ನೋಡಿ ಎಷ್ಟು ದೊಡ್ಡ ಗ್ರೋ ಬ್ಯಾಗ್ ಇದು. ಈ ದೊಡ್ಡ ಗ್ರೋ ಬ್ಯಾಗಲ್ಲಿ ಎರಡು ತಾನಾಗೆ ಬಂದಿರುವಂತಹ ಚಿಂತಾಮಣಿ ಚೆಂಡು ಹೂವು, ತುಳಸಿ ಗಿಡಗಳು ಎರಡು, ನಾನು ಹಾಕಿರೋ ಇವು ಬದನೆ ಗಿಡ ಸಸಿಗಳು ಸ್ವಲ್ಪ ದೊಡ್ಡದಾಗಿದ್ದಾವೆ. ಅದ್ರ ಜೊತೆಯಲ್ಲಿ ಸೊಪ್ಪು ಬೀಜ ಹಾಕಿದ್ದೆ, ಅವು ಚಿಕ್ಕ ಚಿಕ್ಕದಾಗಿ ಹುಟ್ಟಿದ್ದಾವೆ. ಈ ಸ್ವಲ್ಪ ಹುಲ್ಲು ಬಂದುಬಿಡುತ್ತೆ ಇದರಲ್ಲಿ, ಅದನ್ನು ಚಿಕ್ಕದ್ರಲ್ಲೇ ತೆಗೆದುಬಿಟ್ಟು ಬಿಸಾಕ್ಬಿಡಬೇಕು. ಇದು ಬೀನ್ಸು ಗಿಡ, ಅದು ಬೀನ್ಸ್ ಎಲ್ಲ ಒಂದು ಬಿದ್ದಿದ್ದು ಅನಿಸುತ್ತೆ, ನನಗೆ ಅರಿವಿಲ್ಲ, ಗೊತ್ತಾಗಿಲ್ಲ ನನಗೆ. ಬೀನ್ಸ್ ಅಂದ್ಕೋತೀನಿ ನಾನು ಇದನ್ನು, ಯಾಕಂದರೆ ಕೆಳಗಡೆ ಬೀಜ ನೋಡಿದ್ರೆ ಬೀನ್ಸ್ ಅಂತ ತಿಳಿಬಹುದು. ಇದು ಹುಲ್ಲು ಚಿಕ್ಕ ಚಿಕ್ಕದಾಗಿ ಬರುತ್ತೆ, ನಾನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ಅದರಲ್ಲಿ. ಇಲ್ಲ ಯಾವುದನ್ನು ಹುಲ್ಲು ಏನನ್ನ ಇದ್ದರೆ, ಯಾಕಂದರೆ ದೊಡ್ಡದಾಗ್ಬಿಟ್ರೆ ಎಲ್ಲ ಸಾರಾಂಶ, ಮಣ್ಣಿನಲ್ಲಿರೋ ಸಾರಾಂಶ ಎಲ್ಲ ಆ ಹುಲ್ಲೇ ತೊಗೊಂಡ್ಬಿಡುತ್ತೆ, ಮೇನ್ ಗಿಡಗಳಿಗೆ ಹೋಗೋದೇ ಇಲ್ಲ. ಹಂಗೆ ಅದಕ್ಕಾಗಿ ನಾನು ಇದು ಮಾಡಿಬಿಡ್ತೀನಿ. ಮತ್ತು ಇದು ತುಂಬೆ ಗಿಡ, ಅದು ಬೀಜ ನಾನು ಹಾಕಿರೋದು ಗೊತ್ತಿಲ್ಲ ಬಿಡಿ, ತಾನಾಗೆ ಬಂದಿರೋ ಅಂಥದ್ದು. ಎಲ್ಲೋ ಬೀಜ ಇತ್ತು ಅನಿಸುತ್ತೆ, ಇತ್ತು ಅಂತ ಕಾಣುತ್ತೆ, ಅದು ಚಿಗುರು ಹೊಡ್ಕೊಂಡು ಬಂದಿದೆ. ನಾನು ಅದರಲ್ಲೇ ಬಿಟ್ಬಿಡ್ತೀನಿ, ಯಾಕಂದರೆ ದೊಡ್ಡದಾಗಿ ಬೆಳೆದು ನನಗೆ ಸೆಣಬು ಬೀಜ ಬಿಡಲಿ ಅಂತ ಹೇಳ್ಬಿಟ್ಟು. ಇದಿದೆಯಲ್ಲ, ಇದು ತುಂಬ ಬೇರು ಸಮೇತ ತೆಗೆದುಬಿಡ್ಬೇಕು. ಇದ್ರಲ್ಲಿ ಸ್ವಲ್ಪ ಇದೆ, ಅಲ್ಲೇದಲ್ಲೇ ಅಲ್ಲೇದಲ್ಲೇ ಇದೆ ಅದು. ಯಾಕಂದರೆ ಅದು ಬೇರು ಸಮೇತ ತೆಗೆದು ಬಿಸಾಕ್ಬಿಡ್ಬೇಕು, ಇಲ್ಲ ಅದು ಹಾಗೆ ಬಿಟ್ಟರೆ ಅದು ಮತ್ತೆ ಮತ್ತೆ ಬರ್ತಾನೇ ಇರುತ್ತೆ. ಇವಾಗ ನಾನು ಸೊಪ್ಪಿನ ಬೀಜ ಬೆಳೀತಾ ಇರೋದ್ರಿಂದ ನಾನೀಗ ಬೇರು ಸಮೇತ ತೆಗಿಯೋಕ್ಕಾಗ್ತಾಯಿಲ್ಲ, ಬರೀ ಹುಲ್ಲು ಮಾತ್ರ ತೆಗಿತಾ ಇದ್ದೀನಿ. ನೋಡಿ, ಆ ಹುಲ್ಲು ಮಾತ್ರ ತೆಗೆದು ಬಿಸಾಕ್ಬಿಡ್ಬೇಕು. ಬೇಗ ದೊಡ್ಡದಾಗ್ಬಿಡ್ತೈತೆ ಆ ಹುಲ್ಲುಗಳು, ಬೇಗ ದೊಡ್ಡದಾಗ್ಬಿಡ್ತವೆ ಅವು. ನೋಡಿ, ಈ ಥರ ತೆಗೆದು ಬಿಡಬೇಕು. ಹಂಗೆ ತೆಗೆದುಬಿಟ್ರೆ ಅದು ಮತ್ತೆ ಹುಟ್ಟೋದಿಲ್ಲ ಅವು. ಮಣ್ಣು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಈಗ ನೋಡಿದ್ರೆ ನಾವು ಮಣ್ಣು ಏನೋ ಜಮೀನಲ್ಲಿದೆ ಅನ್ನೋ ಥರ ಕಾಣಿಸುತ್ತೆ ನಮಗೆ. ಆದರೆ ನಾವು ಇದು ಪಾಟಲ್ಲಿ ಮಾಡ್ಕೊಂಡಿರೋಂಥದ್ದು, ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕಿರೋ ಅಂಥದ್ದು. ನೋಡಿ, ಬರೀ ಅವನ್ನೇ ನೋಡಿದ್ರೆ ನಾವು ಗಿಡ ಎಲ್ಲೋ ಭೂಮಿಯಲ್ಲಿ ಇದೆಯೇನೋ ಅಂತ ನಮಗೆ ಅನಿಸುತ್ತೆ ಅಂತ ಅನಿಸುತ್ತೆ. ಅದು ಆ ಥರ ಭಾವನೆ ಬಂದುಬಿಡುತ್ತೆ. ಆ ಗ್ರೋ ಬ್ಯಾಗ್ ನೋಡಿದಾಗಲೇ ಮಾತ್ರ ಅದು ಗ್ರೋ ಬ್ಯಾಗಲ್ಲಿ ಇದೆ ಅಂತ ಗೊತ್ತಾಗೋದು ಅಲ್ವಾ? ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಟೆರೆಸ್ ಗಾರ್ಡನಲ್ಲಿ ನಾವು ಈ ಥರ ಬೆಳೆಸ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಒಂದು ಕನಕಾಂಬರ ಸಸಿ ಇದೆ, ತುಳಸಿ ಗಿಡಗಳು ಬಂದಿದ್ದಾವೆ, ಇವೆಲ್ಲ ತಾನಾಗೆ ಬಂದಿರುವಂಥದ್ದು. ಕನಕಾಂಬರ ಸಸಿನೂ ಹಾಗೇನೆ, ನಾನೇನು ಬೀಜ ಹಾಕಿರಲಿಲ್ಲ, ಅದೆಲ್ಲೋ ಮಣ್ಣಲ್ಲಿತ್ತು ಅಂತ ಕಾಣುತ್ತೆ, ಅದು ಬಂದಿದೆ.
ಬಟ್ ಇವಾಗ ಅದಕ್ಕೆ ಗೊಬ್ಬರ ನೀರು ಎಲ್ಲ ಹಾಕ್ಕೊಂಡು ನಾವು ಪೋಷಣೆ ಮಾಡೋಣ. ಪೋಷಣೆ ಮಾಡಿದ್ರೆ ನಮಗೆ ಫಲ ಸಿಕ್ಕೇ ಸಿಕ್ಕುತ್ತೆ, ಹೂ ಕೊಟ್ಟೇ ಕೊಡ್ತದೆ. ನೆಕ್ಸ್ಟು ನಾವು ಎಷ್ಟೇ ಕಷ್ಟ ಬಿಡಲಿ, ಹೇಳ್ತಾರಲ್ಲ ನೋಡಿ, ಈ ಥರ ಇರುತ್ತೆ, ಇದೆ ಮಣ್ಣು, ಇದು ಒಣಗಿದೆ, ಸ್ವಲ್ಪ ನೀರು ಹಾಕಬೇಕು. ಹಿಂಗೆ ಆ ಥರ ಒಣಗೋಕ್ಕೆ ಬಿಡಲೇಬಾರ್ದು. ಆ ಥರ ಒಣಗಿಬಿಟ್ರೆ ಇಲ್ಲಿರೋ ಸೊಪ್ಪು ಒಣಗೋಗ್ಬಿಡುತ್ತೆ. ಅದಕ್ಕೆ ನಾವು ಪ್ರತಿ ಬೆಳಗ್ಗೆ ಸಾಯಂಕಾಲ ಒಂದು ದಿನಕ್ಕೆ 2 ಸಾರಿ ನೀರು ಹಾಕಲೇಬೇಕು. ಅದು ಒಂದು ತುಳಸಿ ಗಿಡನೇ. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ನಾಣ್ಣುಡಿಯ ಆಧಾರದ ಮೇಲೆ ನಾವು ಹೇಳೋದಾದರೆ, ಈಗ ನಾವು ಎಷ್ಟು ಕಷ್ಟ ಬಿದ್ದು ನಾವು ಗಿಡಗಳನ್ನ ಬೆಳೆಸ್ತೀವೋ ಅದರ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು 100ಕ್ಕೆ 100 ಸತ್ಯ. ನಾನು ಈ ಮಾತು ತುಂಬ ಖುಷಿಯಿಂದ ಹೇಳ್ತೀನಿ. ಯಾಕಂದರೆ ನನ್ನ ಅನುಭವ ಚೆನ್ನಾಗಿದೆ. ನಾನು ಟೆರೆಸ್ ಗಾರ್ಡನ್ನಲ್ಲಿ ಬೆಳೆಸಿರೋದು ಆ ರೀತಿಯಲ್ಲಿದೆ, ಬೆಳೆಸಿರೋ ಫಲಗಳು ನನಗೆ ಹಾಗೆ ಸಿಕ್ಕಿದೆ. ಸೊ ಹಂಗಾಗಿ ನಾನು ಈ ಒಂದು ಮಾತನ್ನು, ಈ ಒಂದು ನಾಣ್ಣುಡಿಯನ್ನು ನಾನು ತುಂಬ ಚೆನ್ನಾಗೆ ಒಪ್ಕೊಳ್ತೀನಿ. ನಾನು ಗಾರ್ಡನ್ನಲ್ಲಿ ಎಲ್ಲೇ ತುಳಸಿ ಬಂದಿರಲಿ, ಯಾವ ಪಾಟಲ್ಲೇ ತುಳಸಿ ಬಂದಿರಲಿ, ಅದನ್ನು ಮಾತ್ರ ನಾನು ಕಿತ್ತು ಬಿಸಾಡಲ್ಲ. ಯಾಕೆ ಅಂತಂದರೆ ಅದು ಸ್ವಲ್ಪ ದೊಡ್ಡದಾದರೆ ನಮಗೇ ಅನುಕೂಲ. ಔಷಧಿ ಸಸ್ಯ ಅದು, ನಾವು ಕಷಾಯ ಮಾಡ್ಕೊಂಡು ಕುಡಿಯೋದಕ್ಕೆ ಅದು ತುಂಬ ಅನುಕೂಲಕರವಾಗಿರುತ್ತೆ. ಆ ಒಂದು ಕೋವಿಡ್-19 ಬಂದಾಗ ನಮ್ಮ ಮನೆಯಲ್ಲಿ ಔಷಧಿ ಸಸ್ಯಗಳು ಇದ್ದಿದ್ದರಿಂದ ಆಗ ಔಷಧಿ ಸಸ್ಯಗಳನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಕಷಾಯ ಮಾಡ್ಕೊಂಡು ಕುಡ್ದಿದ್ದರಿಂದ ನಮಗೆ ಆ ಒಂದು ಕೋವಿಡ್-19ರಲ್ಲಿ ಕೋವಿಡ್ಡು ಬಂದಿರಲಿಲ್ಲ. ಅದ್ರ ಜೊತೆಯಲ್ಲಿ ನಾವು ಪ್ರತಿದಿನ ಹ್ಯಾಂಡ್ ವಾಶು ಮತ್ತು ಪ್ರತಿದಿನ ಸ್ನಾನ, ನಾವು ಕೋವಿಡ್ ಬಂದಿರೋರ ಹತ್ರನೇ ಹೋಗಿ ನಾವು ಫೋಟೋ ಹಿಡ್ಕೊಂಡು ಬರಬೇಕಾಗಿರೋ ಸನ್ನಿವೇಶ ನಮ್ಗೆ ಒದಗಿತ್ತು. ಬಟ್ ನಾವು ಹೋಗಲೇಬೇಕಾಗಿತ್ತು ಅವ್ರ ಹತ್ರ ನಾವು. ಸೊ ಆಗ ಅವ್ರ ಹತ್ರ ಹೋಗಿ ನಾವು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಫೋಟೋ ಎಲ್ಲ ಹಿಡ್ಕೊಂಡು ಬರಬೇಕಿತ್ತು. ಆ ಬಂದ ತಕ್ಷಣ ನಾವು ಬಿಸಿನೀರಲ್ಲಿ ಸ್ನಾನ ಮಾಡಿಕೊಂಡು ಬಿಸಿನೀರಲ್ಲೇ ಬಟ್ಟೆ ಒಗೆದು ಒಣಗಾಕ್ಬಿಡ್ಬೇಕಾಗಿತ್ತು. ಮನೆಯಲ್ಲಿ ನನ್ನ ಮಗಳ ಮಗು ಇತ್ತು. ಸೊ ಹಾಗಾಗಿ ನಾವು ತುಂಬ ಎಚ್ಚರಿಕೆಯಿಂದ ಇದ್ದೆವು. ಪ್ರತಿದಿನ ಬಿಸಿ ನೀರು ಮತ್ತು 2 ದಿವಸಕ್ಕೆ ಇಲ್ಲ 3 ದಿವಸಕ್ಕೊಮ್ಮೆ ಕಷಾಯಗಳು. ಕಷಾಯ ಅಂತಂದರೆ ದೊಡ್ಡಪತ್ರೆ, ಶುಗರ್ ಎಲೆ, ಅದರ ಬಳ್ಳಿ, ಪಾರಿಜಾತ ಪುಷ್ಪದ ಎಲೆ,
ತುಳಸಿ, ತುಂಬೆ ಎಲೆ, ಜೀರಿಗೆ, ಮೆಣಸು, ಅರಿಶಿನ ಇವೆಲ್ಲವನ್ನು 1 ಲೀಟ್ರ್ ನೀರು ಹಾಕಿ ಕುದಿಸಿ, ಅದು 1 ಲೀಟ್ರ್ ನೀರು ಅರ್ಧ ಲೀಟ್ರ್ ನೀರು ಆಗೋವರೆಗೂ ಕುದಿಸ್ಬೇಕು. ನಂತರ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಯೋದು. ಈ ರೀತಿ ಮಾಡಿದ್ವಿ ನಾವು ಕೋವಿಡ್-19ನಲ್ಲಿ. ನಮಗದು ತುಂಬ ಸಹಾಯವಾಯಿತು. ಹಾಗಾಗಿ ನಾನು
ಯಾವ ಪಾಟಲ್ಲೇ ಆಗಲಿ ಗಿಡದ ಜೊತೆ ತುಳಸಿ ಬಂದರೆ ಮಾತ್ರ ನಾನು ಕಿತ್ತು ಬಿಸಾಡೋಲ್ಲ.
ಕಿತ್ತು ಬಿಸಾಡೋದಿಲ್ಲ. ಇದರಲ್ಲಿ ನೋಡಿ 4-5 ಹತ್ರ ತುಳಸಿ ಗಿಡಗಳಿದ್ದಾವೆ. ಬೇರೆ ಯಾರಿಗಾದ್ರೂ ಕೊಟ್ಟರೆ ಒಂದೋಯ್ತು, ನಾನು ಕಿತ್ತಂತೂ ಬಿಸಾಕಲ್ಲ ತುಳಸಿ ಗಿಡ ಮಾತ್ರ. ನಾನು ಪ್ರತಿಯೊಂದು ಆಗಿಂದ ಇದುವರೆಗೂ ನಾನು ಪ್ರತಿದಿನ 2 ತುಳಸಿ ಎಲೆ ತಿಂತೀನಿ. ಬಟ್ ನನಗೆ ಬೇಗ ನೆಗಡಿ ಆಗೋದು, ಈ ಬೆಂಗಳೂರು ವಾತಾವರಣ ನನಗೆ ಬೇಗ ನೆಗಡಿ ಬರುತ್ತೆ.
ಪ್ರತಿದಿನ 2 ಎಲೆ ತುಳಸಿ ಎಲೆ ತಿನ್ನೋದ್ರಿಂದ ನನ್ನ ನೆಗಡಿ ಪರಿಹಾರ ಆಯಿತು. ನಾನು ಹುಳ್ಕಲ್ಲಿಂದ ಏನಾದ್ರೂ ತಣ್ಣೀರು ಕುಡಿದ್ರೂ ಸಳ್ಳ ಒಂಥರ ನೋವು ಬರೋದು. ಈಗ ಪ್ರತಿದಿನ 2 ತುಳಸಿ ಎಲೆ ತಿನ್ನೋದ್ರಿಂದ ನನ್ನ ಹುಳುಕಲ್ಲೂ ನನಗೆ ಇವಾಗ ಇಲ್ಲ, ಅದರ ಎಫೆಕ್ಟು ಇಲ್ಲ. ಅದಕ್ಕಾಗಿ ನಾನು ಹೇಳುವ ವಿಷಯವೇನೆಂದರೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಔಷಧಿ ಸಸ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮತ್ತೊಂದು ಇದು ಸೀಬೆ, ಇದು ಸೀತಾಫಲ ಗಿಡ.
ಈ ಗಿಡಕ್ಕೆ ಜಾಸ್ತಿ ಮಣ್ಣು ಕೊಡ್ತಾ ಇದ್ದೆ, ಆಗ್ತಾ ಇತ್ತೇನೋ ಗೊತ್ತಿಲ್ಲ.
ಇದು ಸಹ ಹಾಗೆ ಸ್ವೀಟಾಗಿರುವಂತಹ ಸೀಬೆ ಏನು
ಬಟ್ ನಾನು ದೊಡ್ಡದ್ರಲ್ಲಿ ಹಾಕಿಲ್ಲ, ಇದರಲ್ಲೇ ಇತ್ತು. ನಾನು ಇನ್ನೂ ಚೇಂಜ್ ಮಾಡೋಣ ಮಾಡೋಣ ಅಂದ್ಕೊಂಡೆ.
ಸೀತಾಫಲ ಹಣ್ಣನ್ನು ತಿಂದ ನಂತರ ಅದರ ಬೀಜಗಳನ್ನು ನಾನು ಪಾಟ್ ಒಳಗಡೆ ಹಾಕಿದ್ದೆ, ಅವು ಹಾಗೆ ಬಂದಿದೆ.
ಇದು ಆವಾಗಲೇ 2 ವರ್ಷದ ಗಿಡ ಇದು, 2 ವರ್ಷ ಆಗಿದೆ. ನೋಡೋಣ ನೋಡೋಣ ಅಂದ್ಕೊಂಡಿದ್ದು.
ಇದಕ್ಕೂ ಸಹ ಒಂದು 3 ವರ್ಷದ ಗಿಡ ಆಗಿದೆ.
ಬಟ್ ಈಗ ಫಲ ಕೊಡ್ತಾ ಇದೆ, ಒಳ್ಳೊಳ್ಳೆನೇ ಫಲ ಕೊಡ್ತಾ ಇದೆ.
ಆದರೂ ದೊಡ್ಡದೇನು ಬೆಳ್ಕೊಂಡಿಲ್ಲ, ಬುಷಿಯಾಗಿ ಬೆಳೆದಿಲ್ಲ.
ತುಂಬ ಖುಷಿ ಆಗ್ತಾ ಇದೆ.
ಇದರಲ್ಲಿ 4-5 ಗಿಡಗಳಿದ್ದಾವೆ.
ನಾವು ದೊಡ್ಡದ್ರಲ್ಲಿ ಹಾಕಿದರೆ ಇನ್ನೂ ಜಾಸ್ತಿ ಹಣ್ಣು ಸಿಗ್ತಾ ಇತ್ತು ಅನಿಸುತ್ತೆ ನನಗೆ.
ಸೊ ಎರಡೆರಡು ಕೊಂಬೆಗಳು ಬಂದಿದ್ದಾವೆ. ಇದು ಒಂದು 20 ಲೀಟ್ರ್ ವಾಟರ್ ಕ್ಯಾನಲ್ಲಿದೆ ಅಷ್ಟೇ. ಆದರೂ ಈಗ ಕಾಯಿ ಬಿಟ್ಟಿದೆ. ಈಗ ಸೀಬೆಕಾಯನ್ನು ನಾವು ಕಟ್ ಮಾಡ್ಕೊಂಡು ತಿನ್ನೋಣ. ನಾನು ಒಂದು ಕೈಯಲ್ಲೇ ಕಟ್ ಮಾಡ್ತಾ ಇದ್ದೀನಿ, ನೋಡಬಹುದು ನೀವು. ಇದರ ಹಣ್ಣು ಮೊದಲೇ ತಿಂದಿದ್ದೀನಿ ನಾನು. ಸೊ ಈಗ ಅಷ್ಟೇ ನಾನು ನೋಡಿ, ಅದು ಬೀಜ ಕಡಿಮೆ ಇದೆ, ತಿರುಳು ಜಾಸ್ತಿ ಇದೆ ನೋಡಿ, ಒಂದೇ ಲೇಯರು. ಬಟ್ ಬೀಜ ಮಾತ್ರ ತುಂಬ ಸ್ಮೂತಾಗಿದೆ, ಗಟ್ಟಿ ಇಲ್ಲ. ಕಚ್ಚಿದ್ರೆ ಸಾಕು ಹಂಗೆ ಕಟ್ಟಾಗ್ಬಿಡುತ್ತೆ. ನಾನು ತಿಂದು ತೋರಿಸ್ತೇನೆ ನಿಮಗೆ.
ತುಂಬ ರುಚಿಯಾಗಿದೆ. ನೀವು ಸಹ ಇದೇ ಥರ ಟೆರೆಸ್ ಗಾರ್ಡನಲ್ಲಿ ಹಣ್ಣಿನ ಗಿಡಗಳನ್ನು, ತರಕಾರಿ ಗಿಡಗಳನ್ನು, ಹೂವಿನ ಗಿಡಗಳನ್ನು ಬೆಳೆಸಿ ಅದರ ಸಂತೋಷವನ್ನು ಮತ್ತು ಮತ್ತು ಫಲಗಳನ್ನು, ಅದರ ಫಲಗಳನ್ನು ಕೊಯ್ಲು ಮಾಡಿ ಸೇವಿಸುವುದರಿಂದ ತುಂಬ ಆನಂದಕರವಾದ ವಿಷಯವಾಗಿರುತ್ತೆ. ಅದೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್. ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.